ಇನ್ನು ಕೊಡಗಿನಲ್ಲಿ ಜನ ಅರ್ಧ ಕುಸಿದ ಮನೆಯನ್ನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಡಿಕೇರಿಯ ಚಾಮುಂಡೇಶ್ವರಿ ನಗರದಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಸುರಕ್ಷಿತ ಪ್ರದೇಶಗಳಿಗೆ ಜನ ಇದೀಗ ಶಿಫ್ಟ್ ಆಗ್ತಾ ಇರೋದು. ಸಹಜವಾಗಿ ಅವ್ರಿಗೂ ಒಂದು ಜೀವ ಭಯ ಇದ್ದೇ ಇರುತ್ತೆ. ಇನ್ನೂ ಎರಡು ದಿನ ಮಳೆ ನಿರಂತರವಾಗಿ ಬರುತ್ತೆ ಅಂದ್ರೆ ಕಳೆದ ಆಗಸ್ಟ್ ನಲ್ಲಿ ಏನಾಗಿತ್ತು ಇನ್ನು ಹಾಗೆ ಅವ್ರ ಕಣ್ಮುಂದೆ ಇದೆ. ಪ್ರವಾಹ ಬಂದಿತ್ತು, ಮನೆಯೆಲ್ಲ ಕೊಚ್ಕೊಂಡು ಹೋಗಿತ್ತು. ಮತ್ತೆ ಆ ರೀತಿ ಪರಿಸ್ಥಿತಿ ನಿರ್ಮಾಣವಾಗಬಹುದು ಅನ್ನೋ ಭಯದಿಂದ ಇದೀಗ ಮನೆ ಖಾಲಿ ಮಾಡ್ತಿದ್ದಾರೆ. ಆದ್ರೆ ಇದೇ ಸಮಯವನ್ನ ಬಳಸ್ಕೊಳ್ತಿದ್ದಾರೆ ಮನೆ ಮಾಲೀಕರು. ಮನೆ ಬಾಡಿಗೆ ಹೆಚ್ಚಿಸಿ ಲಾಭ ಮಾಡ್ಕೊಳ್ಳುವಂತ ಪ್ಲಾನ್ ಅಲ್ಲಿದ್ದಾರೆ ಒಂದಿಷ್ಟು ಮಂದಿ. ಸಿಂಗಲ್ ಬೆಡ್ರೂಮ್ ಮನೆಗೂ ಆರರಿಂದ ಏಳು ಸಾವಿರ ರೂಪಾಯಿ ಬಾಡಿಗೆ ಹೇಳ್ತಾ ಇದಾರಂತೆ. ಇನ್ನೊಂದ್ ಕಡೆ ಸರ್ಕಾರದಿಂದ ಸೂರು ಹಂಚಿಕೆ ಪೂರ್ಣಗೊಂಡಿಲ್ಲ. ಕರ್ಣಂಗೇರಿ ಬಿಟ್ರೆ ಉಳಿದ ಕಡೆ ಕುಂಠಿತ ಸಾಗಿದೆ ಕೆಲಸ ಕಾಮಗಾರಿಗಳು. ಮದೆನಾಡು, ಗಾಳಿಬೀಡು ಭಾಗದಲ್ಲಿ ಮನೆ ನಿರ್ಮಾಣ ಮುಂದುವರಿಕೆ ಆಗಿದೆ. ಸರ್ಕಾರದಿಂದ ನಿವೇಶನ ಕೊಡ್ತೀವಿ, ಮನೆ ಕೊಡ್ತೀವಿ ಅಂತ ಅಂದಿದ್ದಾರೆ. ಬಟ್ ಕಾಮಗಾರಿ ಮಾತ್ರ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ತಮ್ಮ ಜೀವ ಉಳಿಸ್ಕೊಳ್ಬೇಕು ಅಂದ್ರೆ ಅಪಾಯದ ಜಾಗದಿಂದ ಜನ ಬೇರೆ ಕಡೆ ಹೋಗ್ಲೇಬೇಕು. ಬೇರೆ ಕಡೆ ಹೋಗೋಣ ಅಂದ್ರೆ ಇನ್ನೊಂದ್ ಕಡೆ ಮನೆ ಮಾಲೀಕರು ಇದರ ಲಾಭವನ್ನ ಅಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡೋಕೆ ಸಚಿವರಾಗಿರುವಂತಹ ಸಾರಾ ಮಹೇಶ್ ಅವರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಾರಾ ಮಹೇಶ್ ಅವರೇ, ಲಾಸ್ಟ್ ಟೈಮ್ ನೀವು ಕೂಡ ಹೋಗಿದ್ರಿ ಕೊಡಗಲ್ಲಿ ಪ್ರವಾಹ ಪರಿಸ್ಥಿತಿ ಬಂದಾಗ, ಸೂರೆಲ್ಲ ಜನ ಕಳ್ಕೊಂಡಾಗ ನೀವು ಪ್ರೆಸ್ ಮೀಟ್ ಮಾಡಿದ್ರಿ, ನಮ್ಗೆ ಇನ್ನೂ ನೆನಪಿದೆ. ಬಟ್ ಇವಾಗ ಏನಾಗಿದೆ ಅಂದ್ರೆ ಪ್ರಾಬ್ಲಮ್, ಇನ್ನೂ ಎರಡು ದಿನ ಮಳೆ ಬರುತ್ತೆ ಅಂತ ಗೊತ್ತಾದ ತಕ್ಷಣ ಜನ ಪಾಪ ಅವ್ರಿಗೊಂದು ಜೀವ ಭಯ ಇರುತ್ತೆ.
ಪ್ರೆಸ್ ಪ್ರೆಸ್ ಮೀಟ್ ರೇ
ಬಟ್ ಇವಾಗ ಮನೆ ಮಾಲೀಕರು ಜಾಸ್ತಿ ಬಾಡಿಗೆ ಕೇಳ್ತಿದಾರಲ್ಲ ಸರ್, ನೀವೇನಾದ್ರೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀರಾ?
ಒಂದ್ ನಿಮಿಷ ಒಂದ್ ನಿಮಿಷ ನಾವು ಪ್ರೆಸ್ ಮೀಟ್ ಮಾಡಿಲ್ಲ.
ಹ್ಮ್ ಹ್ಮ್
ನಾವೇ ಇಪ್ಪತ್ತು ದಿವಸ ಅಲ್ಲಿದ್ದು ಅಧಿಕಾರಿಗಳ ಜೊತೆ ಏನ್ ಆಗ್ಬೇಕು ಅದ್ರ ಕಡೆ ಗಮನ ಹರಿಸಿದೀವಿ.
ಹಾ ಹೌದು ಹಾ ಅಲ್ಲ, ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಹೇಳಿದ್ ನಾನು.
ಪ್ರೆಸ್ ಮೀಟ್ ಮಾಡಿಲ್ಲ. ಲಾಸ್ಟ್ ಟೈಮ್ ಹೇಳ್ತಾ ಇರೋದು, ಪ್ರೆಸ್ ಮೀಟ್ ಮಾಡಿಲ್ಲ.
ಹ್ಮ್ ಓಕೆ
ಈಗ ನಿನ್ನೆ ಡಿ ಸಿ ಅವ್ರ ನೇತೃತ್ವದಲ್ಲಿ ಎಲ್ಲ ಮೀಟಿಂಗ್ ಕರೆಸಿಸಿ ಈಗ ನೀತಿ ಸಂಹಿತೆ ಇನ್ನು ಇಪ್ಪತ್ತ್ ಮೂರುವರೆಗೆ ಇರೋದ್ರಿಂದ ಜಿಲ್ಲಾಧಿ ಜಿಲ್ಲಾಡಳಿತ ಮತ್ತೆ ಎಸ್ ಪಿ ಮತ್ತೆ ಸಿ ಒ ಎಲ್ಲ ಸಭೆ ಕರೆದು ಯಾವ್ಯಾವ ಪಂಚಾಯತಿನಲ್ಲಿ ಈ ತರ ಆದ್ರೆ ಯಾರನ್ನ ಸಂಪರ್ಕ ಮಾಡಬೇಕು ಎಲ್ಲ ರೀತಿಯ ಕಮಿಟಿನ ಈಗಾಗಲೇ ನಾವು ಜಿಲ್ಲಾಡಳಿತ ಮಾಡಿದೆ.
ಹ್ಮ್ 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 ಹ್ಮ್
ಅದ್ ಬೇಕಾ ನಿಮ್ಗೆ ಕಳ್ಸ್ಕೊಡ್ತೀನಿ, ಯಾವ ಯಾವ್ಯಾವ ನಂಬರ್ ಅನ್ನ ಯಾರಿಗೆ ಕನೆಕ್ಟ್ ಮಾಡ್ಬೇಕು, ಎಂತ ಸಂದರ್ಭದಲ್ಲಿ ಯಾರನ್ನ ಭೇಟಿ ಮಾಡ್ಬೇಕು ಅಂತ.
ಓಕೆ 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 ಹ್ಮ್ ಹ್ಮ್
ಈಗ ನೀವು ಬಾಡಿಗೆ ವಿಚಾರ ಹೇಳಿದ್ರಿ, ಆರರಿಂದ ಐದರಿಂದ ಆರ್ ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಅಂತ ಹೇಳಿ.
ಹೌದು, ಆರಿಂದ ಏಳು ಹಾ
ಏಳು ನಾವೇ ಸರ್ಕಾರ ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಓಕೆ
ಯಾವ ರೀತಿ ಯಾರಿಗೆ ಈ ರೀತಿ ಅನಾನುಕೂಲ ಆಗಿದೆ ಅವ್ರನ್ನ ಯಾರನ್ನ ಎಂಟ್ನೂರ ಐವತ್ತು ಕುಟುಂಬಗಳನ್ನ ಪಟ್ಟಿ ಮಾಡಿದೀವಿ.
ಹ್ಮ್ ಹ್ಮ್
ಅವ್ರಿಗೆ ಪ್ರತಿ ತಿಂಗಳಿಗೆ ಅವ್ರಿಗೆ ಮನೆ ಕೊಡೋ ತನಕ ಒಂಬತ್ತು ಸಾವಿರ ರೂಪಾಯಿ ಬಾಡಿಗೆನ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಫಿಕ್ಸ್ ಮಾಡಿ ಅವ್ರಿಗೆ ಕೊಡುವಂತ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಏನ್ ಮನೆಗೆ ಅಂತಾನೆ ಮೀಸಲಾದೋ ಅದು?
ನಾನು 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 ಆ ಮನೆಗೆ ಬಾಡಿಗೆ ನಾನು ನಿಮ್ಮಲ್ಲಿ ಮೀಡಿಯಾದವ್ರಿಗೆ ಮನವಿ ಮಾಡುವಂಥದ್ದು, ಮಳೆ ಈ ಕೊಡಗಿನಲ್ಲಿ ಪ್ರಾರಂಭ ಆಗುವಂಥದ್ದು ಈ ಸಂದರ್ಭದಲ್ಲಿ ಸಹಜ.
ಓಕೆ ಓಕೆ ಹಾ ಹ್ಮ್.
ಯಾವುದೇ ಆತಂಕ ಆಗದೆ ಇರೋ ರೀತಿನಲ್ಲಿ ಈ ಸಾರಿ ಜಿಲ್ಲಾಡಳಿತ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ನಿರ್ವಹಿಸ್ತದೆ.
ಹ್ಮ್ ಓಕೆ.
ನಾನ್ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ನಿಮ್ ಮೂಲಕ ಎಲ್ಲಾ ಮೀಡಿಯಾದವ್ರಿಗೂ, ಜನರಿಗೆ ನೀವು ಭಯದ ವಾತಾವರಣ ಇರ್ತಕ್ಕಂಥದ್ನ ದಯಮಾಡಿ ಹೆದರಬೇಡಿ, ನಾವೆಲ್ಲರೂ ನಿಮ್ ಜೊತೆ ಇದೀವಿ ಅನ್ನುವಂಥದ್ನ ಮಾತ್ರ ನೀವು ಅವ್ರಿಗೆ ಸಹಕಾರ ಕೊಡುವಂಥದ್ನ ಮಾಡಿ ಅಂತ ಹೇಳಿ ನಿಮ್ ಮೂಲಕ ನಾನು ಮನವಿ ಮಾಡೋದು ಮನವಿ ಮಾಡೋದು.
ಓಕೆ. ಹ್ಮ್ ಖಂಡಿತ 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 ಇಲ್ಲಿ ಹೆದರ್ಸೋ ಪ್ರಯತ್ನ ನಾವು ಮಾಡ್ತಿಲ್ಲ.
ಯಾವ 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 ಆತಂಕನೂ ಪಡ್ಬೇಕಾಗಿಲ್ಲ.
ಹ್ಮ್
ಎಲ್ಲ ರೀತಿಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ರೀತಿಯ ಸೂಚನೆಯನ್ನ ಈಗಾಗಲೇ ಚೀಫ್ ಸೆಕ್ರೆಟರಿಗೆ ಕೊಟ್ಟು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದಾರೆ.
ಅಲ್ಲ ಸರ್, ಇಲ್ಲಿ ಖಂಡಿತ ಖಂಡಿತ ಹೆದರ್ಸೋ ಪ್ರಯತ್ನ ನಾವು ಮಾಡ್ತಿಲ್ಲ.
ಹೇಳಿ ಹೇಳಿ ಇಲ್ಲ.
ಎರಡು ದಿನ ಮಳೆ ಬರೋದ್ರಿಂದ ಈಗ ಕೆಲವೊಂದ್ ಕಡೆ ಅರ್ಧಂಬರ್ಧ ಮನೆ ಎಲ್ಲ ಕುಸ್ತೋಗಿದೆ.
ಆಮೇಲೆ ಒಂದ್ ನಿಮಿಷ, ನಿನ್ನೆ ಒಂದ್ ನಿಮಿಷ ಮೇಡಮ್, ನಿನ್ನೆ ನಿನ್ನೆ ಹವಾಮಾನ ಇಲಾಖೆಯವರು ಹಿಂದಿನ ಆಗಸ್ಟ್ ನಲ್ಲಿ ಬಂದಂತ ಭಾರಿ ಆತಂಕ ಪಡುವಂತ ಮಳೆ ಬರಲ್ಲ ಅಂತ ಹೇಳಿ ಈಗಾಗಲೇ ಕೊಟ್ಟಿ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ತಾವು ನೋಡಿದಿರಿ.
ಹಾ ಹ್ಮ್ ಓಕೆ ಹ್ಮ್
ಆದ್ರಿಂದ ಹಿಂದೆ ಆದಂತ ಯಾವುದೇ ಸಮಸ್ಯೆಗಳು ಆಗಲ್ಲ. ಎಲ್ಲ ಅಂತ ಪರಿಸ್ಥಿತಿ ಬಂದ್ರೆ ಎಲ್ಲ ರೀತಿಯ ವಿಚಾರಕ್ಕೂ ಸಹ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಸಜ್ಜಾಗಿದೆ.
ಹ್ಮ್ ಹ್ಮ್ ಖಂಡಿತ ನೀವಿರುವಾಗ ಜನ ಯಾಕೆ ಭಯ ಪಡ್ಬೇಕು ಸರ್ ಅಲ್ವಾ?
ಇಲ್ಲ ಮೇಡಮ್, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ಹಿಂದೆ ಏನಾಯ್ತು ಕೆಲವು ಟೈಮು ಈ ಇದು ಕೇರಳದ್ದು ನಮ್ದು ಎರಡು ಕ್ಲಿಪ್ಪಿಂಗು ಕೆಲವು ಪ್ರಿಂಟ್ ಮೀಡಿಯಾದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಟ್ಟೊಟ್ಟಿಗೆ ಬಂದು ಜನ ಹೆದರುವಂತ ವ್ಯವಸ್ಥೆ ಆಯ್ತು.
ಹಾ ಹ್ಮ್ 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 ಹ್ಮ್
ಈಗ madikeri ಒಂದಷ್ಟು ಸಹಜ ಸ್ಥಿತಿಗೆ ಬಂದು ಲಾಸ್ಟ್ ಈಗ ಒಂದ್ ಮಂತ್ ಇಂದ ಜನ ಎಲ್ಲ ಟೂರಿಸ್ಟ್ ಎಲ್ಲ ಬರಕ್ಕಾಗಿ ಒಂದಷ್ಟು ವ್ಯವಸ್ಥೆ ಚೆನ್ನಾಗ್ ಆಗಿದೆ.
ಹೌದು. ಹ್ಮ್ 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 ಹ್ಮ್
ಆದ್ರಿಂದ ನಾನು ನಿಮ್ ಮೂಲಕ ರಿಕ್ವೆಸ್ಟ್ ಮಾಡೋದು, ಆ ತರ ಏನ್ ವ್ಯವಸ್ಥೆಗಳು ಆಗಲ್ಲ, ಖಂಡಿತ ಅವ್ಯವಸ್ಥೆಗಳು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲವೂ ಎಲ್ಲ ರೀತಿಯ ಸಹಕಾರವನ್ನ ಕೊಡ್ಲಿಕ್ಕೆ ಬದ್ಧ ಇದೀವಿ ಅನ್ನುವಂಥದ್ದನ್ನ ಮನವಿ ಮಾಡ್ತೇವೆ.
ಹ್ಮ್ ಓಕೆ, ಇನ್ನೊಂದು ವಿಚಾರ ಸರ್, ಈಗ ಸರ್ಕಾರದಿಂದ ಮನೆ ಕೊಡ್ತಿದಾರಲ್ಲ, ಆ ಕಾಮಗಾರಿ ಯಾಕೆ ವಿಳಂಬ ಆಗ್ತಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದಾ?
Thank you. ಹೇಳಿ ಹೇಳಿ. ಹೌದು, ಇಲ್ಲ ನೀವೇ ಹೇಳಿದ್ರಲ್ಲ, ಕರ್ಣಂಗೇರಿ ಒಂದ್ ಬಿಟ್ರೆ ಬೇರೆ ಕಡೆ ಎಲ್ಲ ಸ್ಪೀಡಾಗಿ ಆಗ್ತಾ ಇದೆ.
ಹಾ ಹಾ
ಅಲ್ಲಿ ಕೆಲವರು ನಾವು ಆ ಭಾಗಕ್ಕೆ ಹೋಗಲ್ಲ, ಕೆಲವರು ಕಮಿಟ್ಮೆಂಟ್ ಲೆಟರ್ ತಗೊಂಡಿದೀವಿ ನಾವು.
ಹಾ ಹಾ ಹಾ
ಯಾರ್ಯಾರು ಯಾವ್ಯಾವ ಈ ಎಂಟ್ನೂರ ಐವತ್ತು ಕುಟುಂಬಗಳಿಗೆ ಯಾರ್ಯಾರು ಯಾವ್ಯಾವ ಪ್ಲೇಸ್ ಹೋಗ್ತಾರೆ ಅಂತ ಹೇಳಿ ಮೊದ್ಲೇ ಲೆಟರ್ಗಳು ತಗೊಂಡಿದೀವಿ.
ಹ್ಮ್ ಹ್ಮ್
ಆ ಭಾಗಕ್ಕೆ ಅವರು ಕರ್ಣಂಗೇರಿ ಭಾಗಕ್ಕೆ ಹೆಚ್ಚು ಜನ ಪ್ರಿಫರೆನ್ಸ್ ಮಾಡಿಲ್ಲ.
ಓಕೆ,
ಹಾಗಾಗಿ ಅದೊಂದು ಏರಿಯಾನ ಬಿಟ್ಟು ಇನ್ನೆಲ್ಲ ಸ್ಪೀಡಾಗಿ ಆಗ್ತಾ ಇದೆ.
ಅದಕ್ಕೀಗ ಸೊಲ್ಯೂಷನ್ ಏನ್ ಸರ್ ಹಂಗಾದ್ರೆ?
ನೀವು ಇಲ್ಲ, ಈಗ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಷ್ಟು ಜನ ಕಟ್ಕೊಳ್ಳುವಂತ ವ್ಯವಸ್ಥೆ ಮಾಡಿದೀವಿ.
ಓಕೆ.
ಇನ್ನು ಉಳ್ಕೆಯವ್ರು ಯಾರಾದ್ರೂ ಬೇರೆ ಕಡೆ ನಮ್ಗೆ ಈಗ ಅದು ನಾವು ಅಫೆಕ್ಟೆಡ್ ನಾನ್ ಎಫೆಕ್ಟೆಡ್ ಏರಿಯಾಸ್ ಏನ್ ಗುರ್ತು ಮಾಡ್ಕೊಟ್ಟಿದ್ದಾರೆ ಯಾರು ಹವಾಮಾನ ಇಲಾಖೆಯವರು, ಅಲ್ಲಿ ಮಾತ್ರ ನಾವು ಕಟ್ತಾ ಇರುವಂತದ್ದು ಮನೆಗಳನ್ನ.
ಹ್ಮ್ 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 ಓಕೆ.
ಅಂತ ಈ ಕೊಟ್ಟಿರ್ತಕ್ಕಂಥ ಎಲ್ಲಾ ಏರಿಯಾದಲ್ಲೂ ಈಗ ರೆಡಿ ಆಗ್ತಾ ಇದೆ. ಈಗ ಮೊನ್ನೆ ನಿಮ್ಮ ಯಾವ್ದೋ ಒಂದು ಮೀಡಿಯಾದಲ್ಲಿ ನೋಡಿದೆ, ಈಗಾಗಲೇ ಪೇಂಟಿಂಗ್ ಸ್ಟೇಜ್ ಅಲ್ಲಿ ಇದೆ.
ಹ್ಮ್
ಅದರಿಂದ ಸೀರಿಯಸ್ ಆಗಿ ಮಳೆ ಪ್ರಾರಂಭ ಆಗುವಷ್ಟರಲ್ಲಿ ಮನೆಗಳನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ.
ಅಂದ್ರೆ ಈ ಈ ಸತಿ ಮಳೆಗಾಲ ಶುರುವಾಗೋಷ್ಟೊತ್ತಿಗೆ ಅಲರ್ಟ್ ಆಗ್ಬಿಡುತ್ತೆ, ಏನ್ ಸಮಸ್ಯೆ ಇಲ್ಲ.
ಕೊಡ್ತೀವಿ ಮೇಡಮ್, ಕೊಡ್ತೀವಿ ಮೇಡಮ್, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ
ಓಕೆ, ಅಂದ್ರೆ ಈಗ ನಮ್ಗೆ ಆ ಭಾಗದಲ್ಲಿ ಮನೆ ಬೇಡ ಅಂತೀರಲ್ಲ ಕರ್ಣಂಗೇರಿಯ, ಅವ್ರಿಗೂ ಮನೆ ಅಲರ್ಟ್ ಆಗ್ಬಿಡುತ್ತೆ ಮಳೆಗಾಲ ಶುರು ಆಗೋ ಮುಂಚೆ.
ಅವ್ರಿಗೂ ಕೊಡ್ತೀವಿ ಅವ್ರಿಗೂ ಕೊಡ್ತೀವಿ ಅವ್ರಿಗೂ ಕೊಡ್ತೀವಿ.
ಓಕೆ ಓಕೆ ಹಾ
ಅಕಸ್ಮಾತ್ ಯಾರಾದ್ರೂ ನೀವ್ ಹೇಳೋ ರೀತಿ ಉಳ್ಕೊಂಡು ಅವ್ರಿಗೇನಾದ್ರೂ ಹೆಚ್ಚಿನ ಬಾಡಿಗೆನಲ್ಲಿ ಬೇರೆ ಕಡೆ ಉಳ್ಕೊಂಡಿದ್ದಾರೆ ಅಂತ ನಮ್ ಗಮನಕ್ಕೆ ಬಂದ್ರೆ ಅಷ್ಟು ಬಾಡಿಗೆನ ಮಾಲೀಕರ ಜೊತೆ ಏನ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಅದನ್ನು ಸಹ ಸರ್ಕಾರ ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ತೀರ್ಮಾನ ಮಾಡಿದ್ದಾರೆ.
ಹ್ಮ್ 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 ಸರ್, ಇವಾಗ ಒಂಬತ್ ಸಾವಿರ ಸರ್ಕಾರದಿಂದ ನಾವು ಮನೆಗೆ ಅಂತಾನೆ ಕೊಡ್ತಿದ್ದೀವಿ, ನೀವು ಹೊರಗಡೆ ವಾಸ ಅದೇ ಬಾಡಿಗೆಗೆ ಅಂತಾನೆ ಕೊಡ್ತಾ ಇದ್ದೀರಾ.
ಬಾಡಿಗೆ ಅಂತಾನೆ, ಬಾಡಿಗೆ ಅಂತಾನೆ, ಬಾಡಿಗೆಗೆ ಅಂತ ಕೊಡ್ತಾ ಇದ್ದೀವಿ.
ಆ, ಒಂದ್ ವೇಳೆ ಈಗ ಅಂತದ್ದೇನು ಆಗದ್ ಬೇಡ ಘಟನೆ, ಒಂದ್ ವೇಳೆ ಈಗ ಎರಡು ದಿನ ನಿರಂತರವಾಗಿ ಮಳೆ ಬಂದ್ರೆ ಏನಾದ್ರೂ ತಾತ್ಕಾಲಿಕವಾಗಿ ಶೆಡ್ ನಿರ್ಮಾಣ ಅಥವಾ ಏನೋ ನಿರಾಶ್ರಿತರ ಕೇಂದ್ರ ಅಂತದ್ ಏನಾದ್ರು ಮಾಡ್ತೀರಾ?
ಆಯ್ತಾಯ್ತು ಮೇಡಮ್, ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹ್ಮ್
ಮಡಿಕೇರಿಲಿ ಮಳೆ ಬರದೇ ಇದ್ರೆ ಬೆಂಗಳೂರಿಗೆ ನೀರೇ ಬರಲ್ಲ.
ಹ್ಮ್ ಹೌದು
ಮಳೆ ಬರ್ಲಿ ಅಂತ ಕೇಳ್ಕೊಳ್ಳಿ, ನಾವೆಲ್ಲರೂ ಮಳೆ ಬರ್ಲಿ ಅಂತ ಕೇಳ್ಕೊತಾ ಇರೋದು.
ಹೌದು, ಮಡಿಕೇರಿಯಲ್ಲಿ ಮಳೆ ಬಂದ್ರೇನೆ ಚಂದ.
ಮಡಿಕೇರಿ ಅಲ್ಲಿ ಮಳೆ ಬಂದ್ರೆ ನಿಮ್ ಬೆಂಗಳೂರು ಕುಡಿಯಕ್ ನೀರ್ ಬರೋದು.
ಹೌದು ಹೌದು.
ಎಲ್ಲ ಈಗ ಈಗಾಗ್ಲೇ ಹೇಳಿ ಕೆ ಆರ್ ಎಸ್ ಅಲ್ಲಿ ಬತ್ತೋಗಿ ನಿನ್ನೆ ಮಂಡ್ಯಕ್ಕೆ ನೀರ್ ಬಿಡ್ತಿದ್ನ ಬಂದ್ ಮಾಡಿದ್ದಾರೆ.
ಹ್ಮ್
ಆದ್ರಿಂದ ಮಳೆ ಬರ್ಬೇಕು, ಆದ್ರೆ ಅದ್ ಯಾವುದೇ ರೀತಿಯ ಅನಾಹುತಗಳಾಗದೆ ಇರೋ ರೀತಿ ನಾವು ನೀವೆಲ್ಲ ಸೇರಿ ಕ್ರಮ ವಹಿಸೋಣ.
ಹ್ಮ್ ಹ್ಮ್ Okay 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 thank you Sara Mahesh ಅವರೇ news eighteen kannada ಕ್ಕೆ ರಿಯಾಕ್ಟ್ ಮಾಡಿದ್ದಕ್ಕೆ.
Thank you.
ಇದು ಸಾರಾ ಮಹೇಶ್ ಅವರ ಅಭಿಪ್ರಾಯ. ಯಾಕಂದ್ರೆ ಅವರು ಕಳೆದ ಬಾರಿ ನಾವು ನೋಡಿದ್ವಿ, ಅಲ್ಲೇ ಇದ್ರು, ನಿರಂತರವಾಗಿ ಏನೆಲ್ಲ ಬೇಕು ಜನರಿಗೆ ಸಮಸ್ಯೆ ಆಗ್ತಿದೆ ಅದನ್ನೆಲ್ಲ ಅವಲೋಕನ ಮಾಡಿ ಪರಿಶೀಲನೆ ಮಾಡಿ ಪರಿಹಾರವನ್ನ ಕೊಡಿಸೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಈಗಲೂ ಕೂಡ ನಾನು ನಿರಂತರವಾಗಿ ಜಿಲ್ಲಾಡಳಿತದ ಜೊತೆ ಟಚ್ ನಲ್ಲಿ ಇದ್ದೀನಿ, ಮಾಹಿತಿಯನ್ನ ಪಡ್ಕೊಳ್ತಿದ್ದೀನಿ. ಇನ್ನು ಎರಡು ದಿನ ಮಳೆ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಇವಾಗ ನಾವು ಮನೆ ಬಾಡಿಗೆಯಲ್ಲಿ ಅಂದ್ರೆ ಮಾಲೀಕರು ಜಾಸ್ತಿ ಹಣ ಕೇಳ್ತಿದ್ದಾರೆ ಅನ್ನೋ ಬಗ್ಗೆ ಸ್ಟೋರಿ ಮಾಡಿದ್ದು. ಬಟ್ ಸರ್ಕಾರ ಒಂಬತ್ತು ಸಾವಿರ ಪ್ರತಿ ತಿಂಗಳು ಅಲ್ಲಿ ಯಾರೆಲ್ಲ ನಿರಾಶ್ರಿತರಾಗಿದ್ದಾರೆ, ಮನೆಯನ್ನ ಕಳ್ಕೊಂಡಿದ್ದಾರೆ, ಕಳೆದ ಆಗಸ್ಟ್ ನಲ್ಲಿ ಪ್ರವಾಹ ಬಂದು ಮನೆಯೆಲ್ಲ ಯಾರು ಕಳ್ಕೊಂಡಿದ್ದಾರೆ, ಸದ್ಯಕ್ಕೆ ನಿರಾಶ್ರಿತರಾಗಿದ್ದಾರೆ, ಅವರಿಗೆ ಒಂಬತ್ತು ಸಾವಿರ ನಾವು ಪ್ರತಿ ತಿಂಗಳು ಮನೆ ಬಾಡಿಗೆಗೆ ಅಂತಾನೆ ಕೊಡ್ತಾ ಇದೀವಿ. ಹಾಗಾಗಿ ಅವರಿಗೆ ಅಂತ ಸಮಸ್ಯೆಗಳು ಏನು ಆಗೋದಿಲ್ಲ ಅನ್ನೋ ಅಭಿಪ್ರಾಯ ಸಚಿವರದ್ದು.